ನಮಸ್ಕಾರ ರೀ ಬರ್ರಿ ಇವತ್ತ ಆಗಿ ಪರ್ಫೆಕ್ಟ್ ಆಳ್ತಾಗ ಈ ಶೇಂಗಾ ಚಿಕ್ಕಿ ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ ಎರಡನೇ ಚಿಕ್ಕಿ ಹೆಂಗೆ ಮಾಡ್ಬೇಕಂತ ನಾ ಆಲ್ರೆಡಿ ವಿಡಿಯೋ ಶೇರ್ ರೀ ಬೇಕಾದ್ರೆ ಚೆಕ್ ಮಾಡ್ಕೋರಿ ಈಗ ಒಂದು ಬಟ್ಟಲು ಇಲ್ಲಿ ಹುರಿದು ರೀ ಶೇಂಗಾ ಹುರಿದು ಈ ಸೊಪ್ಪಿದ ತೆಗೆದು ಹಿಂಗೆ ಬಂದ್ರಾಗೆ ಎರಡು ಮಾಡಿ ಇಟ್ಕೊಂಡಿನ್ರಿ ಬೇಕಾದ್ರೆ ಇನ್ನು ಸ್ವಲ್ಪ ಕ್ರಶ್ ಮಾಡ್ಕೋರಿ ಅದೇ ಬಟ್ಟಲಿಂದ ಒಂದು ಬಟ್ಟಲು ಹಿಂಗೆ ಕುಟ್ಟಿದ ಬೆಲ್ಲ ತೊಗೊಂಡು ಈ ಪ್ಯಾನ್ನಾಗ ಹಾಕೀನಿ ಇದ್ರಾಗ ನೋಡಿರಿ ಒಂದು ಚಮಚ ತುಪ್ಪ ಎರಡು ಚಮಚ ನೀರು ರೀ ಬೇಕಾದ್ರೆ ಒಂದು ಚಮಚ ನೀರು ಹಾಕ್ದ್ರೂ ನಡೀತದ್ರಿ ಮತ್ತೀಗ ಚೆಂದ ಏನು ಮಾಡಬೇಕಾಗ್ತದ್ರಿ ನಾವು ಮಿಕ್ಸ್ ಮಾಡ್ಕೋತ ಸಣ್ಣ ಉರಿನಾಗ ಕುದಿಸ್ಬೇಕಾಗ್ತದೆ ಎಲ್ಲಿಂದ ತನಕ ಕುದಿಸ್ಬೇಕಂದ್ರೆ ಸ್ವಲ್ಪ ಅದು ಏನಾಗ್ಬೇಕು ರೀ ಚೆಂದ ಅಂಟಂಟು ಘಟ್ಟು ಆಗ್ಬೇಕು ರೀ ಎಲ್ಲಿಂದ ನಾವು ಕುದಿಸ್ಬೇಕಾಗ್ತದೆ ಒಂದು ಐದರಿಂದ ಆರು ನಿಮಿಷರ ಇಲ್ಲಿ ಹಿಡಿಸ್ತದ್ರಿ ಈಗ ಆಗ್ಯೋದಿಲ್ಲ ಅಂತ ಚೆಕ್ ಮಾಡ್ಕೊಳಾಗ ಒಂದು ಬಟ್ಲಾಗ ನೀರು ತಗೊಂಡಿನ್ರಿ ಸ್ವಲ್ಪ ಈ ಬೆಲ್ಲದ ಪಾಕ ಇದ್ರಾಗ ಹಾಕೋತೀನಿ ರೀ ಹಾಕೊಂಡು ಕೂಡಲೇ ನೋಡ್ರಿ ಈಗ ಹಂಗೆ ಘಟ್ಟಾಗಬೇಕ್ರಿ ಅದು ಘಟ್ಟಾಗೋದಲ್ದೇ ನಾವು ಹಿಂಗೆ ಕೈಲಿಂದ ಮುರಿದಾಗ ಏನಾಗಬೇಕು ರೀ ಅದು ಟಕ್ ಅಂತ ಮುರಿಬೇಕ್ರಿ ಸ್ವಲ್ಪನು ಎಡಿಬಾರ್ದು ರಬ್ಬರ್ ಎಳ್ದಂಗೆ ಅಂದ್ರೆ ಆಗಿಲ್ಲಂತೆ ಅರ್ಥ ರೀ ನಾ ಒಂದೆರಡು ನಿಮಿಷ ರೀ ಅದರ ಇಲ್ಲಿ ಪರ್ಫೆಕ್ಟಾಗಿ ಬಂದದ್ರಿ ಈಗ ಏನು ಮಾಡ್ತೀನಿ ಅಂತಂದ್ರೆ ಅದೇ ಬಟ್ಟಲಿಂದ ಒಂದು ಬಟ್ಟಲಿನ ಶೇಂಗಾ ರೀ ಅದು ಸೇರಿಸ್ಬಿಡ್ತೀನಂತ ಈಗೇನು ರೀ ಎಲ್ಲ ಚೆಂದ ಮಿಕ್ಸ್ ಮಾಡ್ಕೋಬೇಕು ಸಣ್ಣ ಊರಿನಾಗ ಇದಕ್ಕೇನು ಹೆಚ್ಚಿಗೆ ಕುದಿಸೋದು ಬೇಕಾಗಲ್ಲ ಸುಮ್ಮ ಬೆಲ್ಲ ಮತ್ತು ಶೇಂಗಾ ಎಲ್ಲ ಮಿಕ್ಸ್ ಆಗಲಿ ಅಂತ ಒಂದು ನಿಮಿಷ ನಾವೇನು ಮಾಡಬೇಕಾಗ್ತದ್ರಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕಾಗ್ತದೆ ಈಗ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗ್ಯದ ಈಗ ಇದಕ್ಕೆ ನಾವೇನು ಮಾಡ್ಬೇಕಾಗ್ತದೆ ರೀ ಹರಡಬೇಕಾಗ್ತದಲ್ಲ ಈಗ ನಾ ಏನು ಮಾಡತ್ತೀನಿ ರೀ ಈ ಶೇಂಗಾ ಚಿಕ್ಕಿ ಹರಡ್ಲಾಕ ಇವತ್ತು ಈ ಆಡಿ ಯೂನಿರ್ ಇಕೋ ಈಕೋಬೇಕ್ ಪೇಪರು ಯೂಸ್ ಮಾಡ್ಲತ್ತೀನಿ ರೀ ಇಲ್ಲಾಂದ್ರೆ ಬಟರ್ ಪೇಪರ್ ತೊಗೋರಿ ನಡೀತದೆ ಅದು ಇಲ್ಲ ಅಂತಂದ್ರೆ ಒಂದು ಪ್ಲೇಟಿಗೆ ತುಪ್ಪ ಹಚ್ಚಿ ಅದ್ರ ಹಾಕ್ಬೋದು ರೀ ಇಲ್ಲಾಂದ್ರೆ ಚಾಪಿಂಗ್ ಬೋರ್ಡ್ ಮ್ಯಾಲೂ ನೀವು ಹಾಕ್ಬೋದು ಇದು ಯಾವುದು ಇಲ್ಲ ಅಂತಂದ್ರೆ ನಮ್ಮದು ಕೌಂಟರ್ ಟಾಪ್ ಇರ್ತದಲ್ಲ ರೀ ನಮ್ಮದು ಗ್ಯಾಸ್ ಕಟ್ಟಿ ಇರ್ತದಲ್ಲ ಅದಕ್ಕೆ ಸ್ವಲ್ಪ ತುಪ್ಪ ಒರೆಸಿ ಅದ್ರ ಮೇಲೂ ನಾವು ರೀ ಈಗ ಈ ಪೇಪರ್ ಮೇಲೆ ಎಲ್ಲ ಹಾಕೀನಿರಿ ಇನ್ನೊಂದು ಪೇಪರ್ ತೊಗೊಂಡು ಹಿಂಗೆ ಮ್ಯಾಲ ಇಡ್ತೀನಂತ ಈಗ ಬೆಲ್ಲಣಿಗೆ ತೊಗೊಂಡು ಲಟ್ಟಿಸ್ತೀನಂತೆ ರೀ ನೀವೇನಾರ ಚಾಪಿಂಗ್ ಬೋರ್ಡು ಇಲ್ಲ ಕಟ್ಟಿ ಮೇಲೆ ಏನಾರು ಹಾಕೊಂಡು ಮಾಡತ್ತೀರಂತಂದ್ರೆ ಸ್ವಲ್ಪ ಈ ಏನು ಮಾಡಬೇಕಾಗ್ತದ್ರಿ ತುಪ್ಪ ಒರೆಸ್ಕೊಬೇಕಾಗ್ತದೆ ಅಂದ್ರೆ ಮೆತ್ತಲದು ಆದರೆ ಈ ಪೇಪರ್ ಮೇಲೆ ಮಾಡೋದು ಭಾಳ ಈಸಿ ಅದ ರೀ ನೋಡಿರಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತು ಅಂತ ನಿಮಗೆ ಬೇಕಂದ್ರೆ ತೆಳ್ಳಗೆ ಲಟ್ಟಿಸ್ಕೋರಿ ಇಲ್ಲ ದಪ್ಪ ಬೇಕಂದ್ರೆ ದಪ್ಪ ಲಟ್ಟಿಸ್ಕೋರಿ ರೀ ನಾ ಇಲ್ಲಿ ಮೀಡಿಯಮ್ ಥಿಕ್ನೆಸ್ನಾಗ ಮಾಡ್ಕೊಳತ್ತೀನಿ ರೀ ಈಗ ಒಂದು ಶೇಪ್ ಕೊಡ್ಬೇಕಪ್ಪ ಅಂತಂದ್ರೆ ಏನು ಮಾಡ್ಬೇಕಾಗ್ತದೆ ನಾವು ಎಲ್ಲ ಎಡ್ಜಸ್ಸು ಹಿಂಗೆ ಕಟ್ ರೀ ಮತ್ತೀಗ ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ನಾಗ ನಾವು ಕಟ್ ಮಾಡ್ಕೋತ ಹೋಗ್ಬೇಕಾಗ್ತದೆ ನಾ ಇಲ್ಲಿ ಸ್ಕ್ವೇರ್ ಶೇಪ್ನಾಗ ಮಾಡ್ಕೊಳತ್ತೀನಿ ರೀ ಭಾಳ ಈಜಿದಾಗ ಆಗ್ಬಿಡ್ತದೆ ನೋಡಿರಿ ಎಷ್ಟು ಶೈನಿ ಶೈನಿ ಇಲ್ಲಿ ಶೇಂಗಾ ಚಿಕ್ಕಿ ರೆಡಿ ಆಗ್ಯಾವಂತ ಈಗ ಎಲ್ಲ ತೆಗೆದು ಒಂದು ಪ್ಲೇಟ್ನಾಗ ಇಟ್ಕೋತೀನಿ ರೀ ನಾ ಹೇಳಿದಾತಾಗ ನೀವು ಮಾಡಿ ನೋಡ್ರಿ ಪರ್ಫೆಕ್ಟಾಗಿ ಬರ್ತಾವ್ರಿ ಈಕ್ವಲ್ ಕ್ವಾಂಟಿಟಿನಾಗ ಶೇಂಗಾ ಮತ್ತು ಬೆಲ್ಲ ತೊಗೊಂಡ್ರೆ ಅಷ್ಟೇ ಸಾಕು ನೋಡಿರಿ ಮತ್ತು ವಿಡಿಯೋ ಇಷ್ಟ ಆಗಿತ್ತು ವಿಡಿಯೋಗೋ ಲೈಕ್ ಶೇರ್ ಮತ್ತು ಕಾಮೆಂಟ್ ಮಾಡಿರಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ